ಹಾಯ್ ಎಲ್ಲರಿಗೂ, welcome my YouTube channel, Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪಗೆ ಬಟ್ಟೆ ತರಬೇಕಾಗಿತ್ತು, ನನ್ನ ಮಗನಿಗೆ. ಎರಡು ಫಂಕ್ಷನ್ ಇದ್ದು, ಅವ್ನ ಬರ್ತಡೇ ಮತ್ತು ನಮ್ಮೂರಲ್ಲಿ ಜಾತ್ರೆ ಇದೆ. ಅದಕ್ಕೋಸ್ಕರ ಎರಡಕ್ಕೂ ಬೇಕು ಬಟ್ಟೆ ಅಂತ ಇವತ್ತು ಬಟ್ಟೆ ತರೋಣ ಅಂತ ನಾವು ಗೋಪಿಗೆ ಹೋಗ್ತಾ ಇದ್ದೀವಿ.
ನಾನು ಹೇಳ್ತಿದ್ದೆ, ಇಂಜಿನಿಯರಿಂಗ್ ಅಲ್ಲಿ ಎಷ್ಟೋ ಇದಾವೆ, 50-60 ಕೋರ್ಸು. ನಾನು AI choose
ನಾವು ಮೂರು ಜನ ಮಾತ್ರ ಬಟ್ಟೆ ಅಂಗಡಿ ಬಂದ್ವಿ. ಅವರು ಬೇರೆ ಕೆಲಸ ಇದೆ ಅಂತ ಅವರು ಹೋದರು. ಇವಾಗ ಶಿವ ಸಿಲ್ಕ್ ಅಂತ ಈ ಬಟ್ಟೆ ಅಂಗಡಿ ಹೆಸರು. ನಾವು ಯಾವಾಗಲೂ ಇದೇ ಬಟ್ಟೆ ಅಂಗಡಿಲಿ ಬಟ್ಟೆ ತಗೊಳೋದು. ನಾವು ಲಿಫ್ಟಲ್ಲಿ ಹೋಗೋಣ ಅಂತ ವೆಯ್ಟ್ ಮಾಡಿದ್ವಿ, ಲಿಫ್ಟು ಬರಲೇ ಇಲ್ಲ. ಇನ್ನೇ ಸೆಕೆಂಡ್ ಫ್ಲೋರಲ್ಲಿ ಇರುತ್ತೆ ಮಕ್ಕಳ ಬಟ್ಟೆ ಅಂತ ಬಂದ್ವಿ. ಸೆಕೆಂಡ್ ಫ್ಲೋರಲ್ಲಿ ಇರಲಿಲ್ಲ, ಥರ್ಡ್ ಫ್ಲೋರಿಗೆ ನಡ್ಕೊಂಡ್ಬಂದ್ವಿ. ನಾನು ನನ್ನ ಮಗನಿಗೆಲ್ಲ ತುಂಬ ಜಾಸ್ತಿ ರೇಟಿಂದೆಲ್ಲ ಬಟ್ಟೆ ತಗೊಳಕ್ಕೆ ಹೋಗಲ್ಲ, ಯಾಕೆಂದರೆ ಕೊಳೆ ಮಾಡ್ಕೊಂಡ್ರೆ ಮತ್ತೆ ಅದನ್ನೇ ಯೂಸ್ ಮಾಡೋಕ್ಕಾಗಲ್ಲ ಅಂತ.
1,000 ರೂಪಾಯಿ ಆಗುತ್ತೆ.
ನಾನು ನಮ್ಮ ನಿಶುಗೆ ಮೂರು ಜೊತೆ ಬಟ್ಟೆ ತಗೊಂಡೆ, ಅವ್ರ ಅಜ್ಜಿ ಎರಡು ಜೊತೆ ತಗೊಂಡ್ರು. ನಾನು ತಗೊಂಡಿರೋಕ್ಕಿಂತ ಅವ್ರ ಅಜ್ಜಿ ತಗೊಂಡಿರೋದು ತುಂಬ ರೇಟ್ ಜಾಸ್ತಿ. ನಾನು ಇಷ್ಟೊಂದು ರೇಟ್ ಏನಕ್ಕೆ ಬೇಡ, ಸ್ವಲ್ಪ ಕಡಿಮೆದೇ ಕೊಡಿಸಿ ಅಂತಂದೆ. ಇಲ್ಲ, ನನಗೆ ತುಂಬ ಇಷ್ಟ ಇದೆ, ಇದನ್ನೇ ಕೊಡ್ಸೋದು ಅಂತ ತಗೊಂಡ್ರು ಅವರು. ಊರಲ್ಲಿ ಅವ್ರ ಅಜ್ಜಿ ಒಂದು ಜೊತೆ ಬಟ್ಟೆ ತಗೊಂಬಂದಿದ್ದಾರೆ, ಅವ್ರ ಚಿಕ್ಕಪ್ಪ ಚಿಕ್ಕಿ ಎರಡು ಜೊತೆ ಬಟ್ಟೆ ಕೊಡಿಸಿದ್ದಾರೆ. ಇವಾಗ ಬಟ್ಟೆ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ, ಈಗ ಮನೆಗೆ ಹೋಗೋಣ ಅಂತ. ಇಲ್ಲಿ ತುಂಬ ಚೆನ್ನಾಗಿರೋ ತೇಂಗಾ ಪಾಲು ಸಿಗುತ್ತೆ, 20 ರೂಪಾಯಿ ಒಂದು ಪ್ಯಾಕೆಟು. ನಾವು ಯಾವಾಗ ಬಂದ್ರೂ ಇಲ್ಲಿ ತೇಂಗಾ ಪಾಲು ಕುಡ್ಕೊಂಡೇ ಹೋಗೋದು.